ಎರಡು ಲಕ್ಷ ಗುರಿಯನ್ನು ದಾಟಿದ್ದೇವೆ. ಸಹಕರಿಸಿದ ಎಲ್ರಿಗೂ ಧನ್ಯವಾದಗಳು. ನಾವು ಸವಾಲನ್ನು ಎದುರಿಸಿದ್ದೇವೆ, ಮೆಚ್ಚುಗೆಯನ್ನು ಪಡ್ಕೊಂಡಿದ್ದೇವೆ. ನಮ್ಮ ಐದು ವರ್ಷಗಳ ಜರ್ನಿಯಲ್ಲಿ ಹತ್ತು ಹಲವು ಅನುಭವಗಳನ್ನು ಪಡ್ಕೊಂಡಿದ್ದೇವೆ. ಒಂದು ಪೂರ್ಣ ಪ್ರಮಾಣದ ಟಿವಿ ಚಾನೆಲ್ನಂತೆ ಕಾರ್ಯನಿರ್ವಹಿಸಬೇಕು ಅನ್ನುವ ಗುರಿ ಇಟ್ಕೊಂಡು ಹೊರಟ ಪುಟ್ಟದೊಂದು ತಂಡ ಇವತ್ತು ಬೆಳೆದಿದೆ. ಗುರಿಯ ವಿಷಯದಲ್ಲಿ ನಾವು ರಾಜಿ ಮಾಡಿಕೊಂಡಿಲ್ಲ. ತಪ್ಪಿರಬಹುದು, ತಿದ್ಕೊಂಡಿದ್ದೇವೆ, ಬಿದ್ದಿರಬಹುದು, ಎದ್ಕೊಂಡಿದ್ದೇವೆ. ಆದರೆ ಸುದ್ದಿಗಳ ಸಂತೆಯಿಂದ ಸತ್ಯವನ್ನು ಹೆಕ್ಕಿಕೊಡುವ ನಮ್ಮ ಧ್ಯೇಯಕ್ಕೆ ವಿರುದ್ಧವಾಗಿ ಎಂದೂ ನಡ್ಕೊಂಡಿಲ್ಲ. ಸತ್ಯವನ್ನೇ ಹೇಳುತ್ತೇವೆ ಮತ್ತು ಸತ್ಯವೇ ಗೆಲ್ಲುತ್ತೆ ಅನ್ನುವ ನಮ್ಮ ನಂಬಿಕೆಯಲ್ಲಿ ಅಣು ಮಾತ್ರದಷ್ಟು ವ್ಯತ್ಯಾಸ ಆಗಿಲ್ಲ. ಇತರೆಲ್ಲ ಡಿಜಿಟಲ್ ಚಾನೆಲ್ಗಿಂತ ಭಿನ್ನವಾಗಿ ಅತ್ಯಂತ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಕೊಡಬೇಕು ಅನ್ನುವ ಧ್ಯೇಯ ಇಟ್ಕೊಂಡಿದ್ದೆವು. ಬಹುತೇಕ ಈ ಧ್ಯೇಯದಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಡಿಜಿಟಲ್ ಚಾನೆಲ್ಗಳಲ್ಲೇ ಮೊಟ್ಟ ಮೊದಲ ಬಾರಿ ನಾವು ಕ್ವಶನ್ ಅವರ್ ಅನ್ನುವ ವಿಶಿಷ್ಟ ಕಾರ್ಯಕ್ರಮವನ್ನು ಪ್ರಸಾರ ಮಾಡಿದ್ದೇವೆ.
ಹೆಣ್ಣು ಮಕ್ಕಳು ಹೇಳಿ.
ಈಗ ಹಿಂದೂ ಹೆಣ್ಮಗಳು ಬಂದಿದ್ದಾಳೆ, ನಿಮ್ಮಲ್ಲಿ ಏನು ಅಶ್ಲೀಲತೆ ಕಾಣ್ತಾ ಇದೆ?
ಇಲ್ಲ, ಅವ್ರು ಬುರ್ಕಾನೆ ಹಾಕಿದ್ದಾರೆ ಅಂತ ನಾನು ಹೇಳೋದು.
ಮತ್ತೆ?
ಸ್ಥಿರ ವೀಕ್ಷಕರನ್ನು ಹೊಂದಿರುವ news ಬುಲೆಟಿನ್ ಅತ್ಯಂತ ಜನಪ್ರಿಯ ಕಾರ್ಯಕ್ರಮವಾಗಿ ಮಾರ್ಪಟ್ಟಿದೆ. ಪ್ರಚಲಿತ ವಿಷಯಗಳ ಮೇಲೆ editors pick, the hunt, target, media scan ಪ್ರಸಾರ ಆಗ್ತಾ ಇದೆ. ಸಾಮಾನ್ಯವಾಗಿ ಟಿವಿ ಚಾನೆಲ್ಗಳು ಮಾತ್ರ ಏರ್ಪಡಿಸುವ ಫೋನ್ ಇನ್ ಕಾರ್ಯಕ್ರಮವನ್ನು ನಾವು ಪ್ರಸಾರ ಮಾಡಿದ್ದೇವೆ. ಡಿಬೇಟ್, ಲೈವ್ ಡಿಬೇಟ್, ಮುಖಾಮುಖಿ ಪ್ರತಿಭೆಗಳ ಸಂದರ್ಶನಗಳನ್ನು ನಾವು ರೆಗ್ಯುಲರ್ ಆಗಿ ಪ್ರಸಾರ ಮಾಡ್ತಾ ಇದ್ದೇವೆ.
ನಾನು ಈ ತನಕ ಮಾಡಿರುವ ಕೆಲಸ ಹೇಳಿರೋದು, ಮುಂದೆ ಮಾಡುವುದಕ್ಕೆ ನಾ ನೀವು ನೀವು ಹೊಣೆಗಾರರು.
ನೀವು ಮುಸ್ಲಿಂ ಸಮುದಾಯದ ಬಗ್ಗೆ ಅಲ್ಲಾಹನ ಶಾಪ ಅಂತ ಹೇಳಿ ನಮ್ಗೆ ಗೊತ್ತು, ಎಲ್ಲರಿಗೂ ಗೊತ್ತುಂಟು. ನೋಡಿ.
ರಾಜ್ಯದ ಮೂಲೆ ಮೂಲೆಗೆ ತೆರಳಿ ಗ್ರೌಂಡ್ ರಿಪೋರ್ಟ್ ಮಾಡಿದ್ದೇವೆ ಮತ್ತು ಮಾಡ್ತಾನೂ ಇದ್ದೇವೆ. ರೈತ ಪ್ರತಿಭಟನೆಯ ವೇಳೆ ಪಂಜಾಬಿನಿಂದಲೂ ಲೈವ್ ಆಗಿ ಗ್ರೌಂಡ್ ರಿಪೋರ್ಟ್ ಮಾಡಿದ್ದೇವೆ. ಯಾತ್ರಾ ಅನುಭವಗಳನ್ನು ಕಟ್ಟಿಕೊಟ್ಟಿದ್ದೇವೆ. ಕವಿಗಳನ್ನು ಆಗಾಗ ಒಟ್ಟು ಸೇರಿಸಿ ವೀಕ್ಷಕರಿಗೆ ಹಾಡಿನ ರಸದೌತಣ ನೀಡಿದ್ದೇವೆ, ನೀಡ್ತಾನೂ ಇದ್ದೇವೆ. ಹೆಲ್ತ್ ಟಾಕ್ ಕಾರ್ಯಕ್ರಮ ಅತ್ಯಂತ ಜನಪ್ರಿಯವಾಗಿದೆ. ಎರಡ್ ಸಾವಿರದ ಇಪ್ಪತ್ತು ಆಗಸ್ಟ್ ಹದಿನೈದರಂದು ನಮ್ಮ ತಂಡ ಚಿಕ್ಕದಿತ್ತು, ಒಳಗೊಳಗೆ ಭಯವೂ ಇತ್ತು. ಆದರೆ ಇವತ್ತು ಆ ಭಯ ಕಾನ್ಫಿಡೆನ್ಸ್ ಆಗಿ ಬದಲಾಗಿ ಬಿಟ್ಟಿದೆ. ನಮ್ಮಲ್ಲಿ ಹಲವು ಕಾಲೇಜಿನ ಮಕ್ಕಳು ಇಂಟರ್ನ್ಶಿಪ್ ಮಾಡಿ ಹೋಗ್ತಾ ಇದ್ದಾರೆ. ಅಹಿತಕರ ಘಟನೆ ನಡೆದ್ರೆ ನಮ್ಮ ವರದಿಗಾರರು ಅಲ್ಲಿ ಪ್ರತ್ಯಕ್ಷರಾಗ್ತಾರೆ. ಸತ್ಯವನ್ನು ಹೆಕ್ಕಿಕೊಡುವ ಧ್ಯೇಯಕ್ಕೆ ಬದ್ಧರಾಗಿ ವರದಿ ಮಾಡ್ತಾರೆ. ಜನಪ್ರತಿನಿಧಿಗಳನ್ನ ತರಾಟೆಗೆ ತೆಗೆದುಕೊಳ್ತಾರೆ. ಜನಸಾಮಾನ್ಯರ ಸಮಸ್ಯೆಗಳನ್ನು ಹೈಲೈಟ್ ಮಾಡ್ತಾರೆ. ಸಾಮಾಜಿಕ ಅನಿಷ್ಟಗಳನ್ನು ಮುಲಾಜಿಲ್ಲದೆ sanmarga ಈವರೆಗೆ ವಿರೋಧಿಸುತ್ತಾ ಬಂದಿದೆ. ಅದಕ್ಕಾಗಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಿದೆ, ಮಾಡ್ತಾನೂ ಇದೆ. ಸೌಹಾರ್ದ ಕಾರ್ಯಕ್ರಮವನ್ನು ಪಟ್ಟು ಬಿಡದೆ ಪ್ರಸಾರ ಮಾಡ್ತಾ ಇದೆ. ನಾವು ಪ್ರಭುತ್ವದ ಹಂಗಿನಲ್ಲಿಲ್ಲ, ಯಾರ ತುತ್ತೂರಿಯೂ ಆಗಿಲ್ಲ. ಸುಳ್ಳನ್ನು ಒಡೆಯುವ ಮತ್ತು ಸತ್ಯವನ್ನು ಹಂಚುವ ನಮ್ಮ ಕಾರವಾನದಲ್ಲಿ ಯಾರೆಲ್ಲ ಕೈ ಜೋಡಿಸುತ್ತಾರೋ ಅವರನ್ನೆಲ್ಲ ನಮ್ಮವರು ಅಂದುಕೊಳ್ಳುತ್ತೇವೆ. ಇದುವೇ ನಮ್ಮ ಕುಟುಂಬ.
ಸತ್ಯದ ಹಾದಿ ಸರಾಗ ಅಲ್ಲ ಅನ್ನೋದು ನಮಗೂ ಗೊತ್ತು, ನಿಮಗೂ ಗೊತ್ತು. ಇದನ್ನು ಸರಾಗ ಮಾಡುವ ಅವಕಾಶ ಇರೋದು ಸತ್ಯ ಗೆಲ್ಲಬೇಕು ಎಂದು ಬಯಸುವ ವೀಕ್ಷಕರಾದ ನಿಮ್ಮಿಂದ ಮಾತ್ರ. ಆದ್ರಿಂದಲೇ ನಿಮ್ಮಲ್ಲೊಂದು ರಿಕ್ವೆಸ್ಟ್, sanmarga ಇನ್ನಷ್ಟು ಪವರ್ಫುಲ್ ಆಗಿ ಬೆಳಿಬೇಕಾದರೆ ನಿಮ್ಮ ನೆರವಿನ ಅಗತ್ಯ ಇದೆ. ಕನಿಷ್ಠ ಪ್ರತಿಯೊಬ್ಬರೂ ನೂರು ರೂಪಾಯಿ ಪಾವತಿಸುವ ಮೂಲಕ ನಮ್ಮ ಕುಟುಂಬದ ಸದಸ್ಯರಾಗಬೇಕು ಎಂದು ನಾವು ಬಯಸ್ತಾ ಇದ್ದೇವೆ. ಇದು ಕನಿಷ್ಠ ಮೊತ್ತ, ಗರಿಷ್ಠ ನಿಮಗೆ ಬಿಟ್ಟದ್ದು. ನಾವು ನಿಮ್ಮೊಂದಿಗಿದ್ದೇವೆ ಎಂಬ ಸಂದೇಶವನ್ನು ನೀವು ಶಕ್ತಿಯುತವಾಗಿ ಸಾರುವ ಸಂಕೇತವಾಗಿ ನಾವು ಇದನ್ನು ಪರಿಗಣಿಸ್ತಾ ಇದ್ದೇವೆ. ಕ್ಯೂ ಆರ್ ಕೋಡು ಇದೆ, ನಾವು ಇದ್ದೇವೆ, ನೀವು ಇರಬೇಕು. ಜೊತೆಗೆ sanmargaದ ಎಲ್ಲ ಕಾರ್ಯಕ್ರಮಗಳನ್ನು ನಿಮ್ಮವರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಂಡು ಸಬ್ಸ್ಕ್ರೈಬ್ ಮಾಡುವಂತೆ ಅವರಲ್ಲೂ ಹೇಳಬೇಕು. ಅತಿ ಶೀಘ್ರ ನಮಗೆ ಈ ಎರಡು ಲಕ್ಷವನ್ನು ನಾಲ್ಕು ಲಕ್ಷವಾಗಿ ಪರಿವರ್ತಿಸುವ ತುರ್ತು ಇದೆ. ನೀವು ಮನಸ್ಸು ಮಾಡಿದರೆ ಇದು ಚಿಟಿಕೆ ಹೊಡೆಯುವುದರಲ್ಲಿ ಸಾಧ್ಯವಾಗುವ ಕೆಲಸ. ನಮ್ಮನ್ನು ಈವರೆಗೆ ಎಲ್ಲ ರೀತಿಯಿಂದಲೂ ಬೆಂಬಲಿಸಿದ ದೇಶ ವಿದೇಶದ ಎಲ್ರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಸತ್ಯವನ್ನು ಹಂಚೋಣ, ಸುಳ್ಳನ್ನು ಒಡೆಯೋಣ. Thank you.